ಅಮ್ಮ ಅಮ್ಮ, ಆ ಅಪ್ಪ ಎಲ್ಲಿ ಗೊತ್ತಮ್ಮ? ನಿಮ್ಮ ಅಪ್ಪಯ್ಯ ಅದೇ ಆ ಕಮಲನು ಮತ್ತೆ ಅವ್ನು ಯಾರ ಅವ್ರು ಯಾರೋ ನೀನು ಹೋಗಿ ಹೇಳಿ ಬಂದಿದ್ದಲ್ಲ, ಅವಳು ಯಾರ ಪುಟ್ಟಮ್ಮನ ಯಾರ ಪುಟ್ಟಮ್ಮನ ಮಗುಗೆ ಮದ್ವೆನ ಆ, ಹೋಗಿ ಮದ್ವೆ ಮಾತುಕತೆ ಆಡ್ಕೊಂಡ್ ಬರ್ತೀವಿ ಅಂತನ ಹೋತು ನಿಮ್ಮ ಅಪ್ಪಯ್ಯ. ಹ್ಞೂ ಬಂದಿರ್ಬೋದೇನೋ ಇಷ್ಟೊತ್ತಿಗೆ, ಎದ್ದಾಗ ಹೋದವರು. ಹೌದಾ, ಆ ಹುಡ್ಗನ್ ಜೊತೆಗೆ ಮದ್ವೆ ಮಾಡ್ತಾರಂತ? ಅಲ್ಲ, ಅವ್ರ ಅಮ್ಮ ಹೆಂಗ್ ಒಪ್ಕೊಂತು? ಹೆಂಗ್ ಒಪ್ಕೊಂತು ಯಾರಿಗ್ ಗೊತ್ತಮ್ಮ, ಬಿಡು, ಅದು ಅವಳ ಕತೆ ಬಿಟ್ಟಾಕು. ಆದ್ರಾಗ್ಲಿ ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ನಿರು. ಹ್ಮ್ ಸರಿ ಅಮ್ಮ, ನನಗೆ ಏನ್ ಬೇಕು ಬಿಡು, ಆದ್ರೂ ಆಗ್ತಾಳೆ ಕಾಮಲಿ. ಹ್ಮ್ ಆದ್ರೆ ಮದ್ವೆ ಆದ್ಮೇಲೆ ನಾನು ಸಾವ್ಕಾತಿ ಆಗಿದ್ದೀನಿ ಅಂತನ ಎಲ್ಲಿ ನನ್ನ ಎದುರಿಗೆ ಜಂಬ ಕೊಚ್ಕೊಂತಾಳೋ ಏನೋ ಅಂತ ಕಣಮ್ಮ. ಹ್ಮ್ ಅಯ್ಯೋ, ಅವಳ ಮದ್ವೆ ಆದ್ಮೇಲೆ ಅವಳ ಕಣ್ಣಿಗೆ ಕಾಣಿಸ್ಕೊಂಬ್ಲೇ ಬೇಡ. ಅವಳೆಲ್ಲ ಬರ್ತಾ ಇದ್ದಾಳೆ ಅಂದ್ರೆ ದೂರ ಇದ್ಬಿಡು. ಹ್ಮ್ ಅಷ್ಟೇನೆ. ಹಾ, ಅವಾಗ ನಿನಗೆ ಏನೂ ಆಗಲ್ಲ. ಸರಿ ಅಮ್ಮ, ಹಂಗೆ ಮಾಡ್ತೀನಿ ಅವಳು, ಇನ್ನೇನ್ ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಅಲ್ವೇ ನೇತ್ರ, ಮತ್ ನಿನ್ ಗಂಡನ ಮನೆಗೆ ಹೋಗಲ್ವೇ ಇನ್ನೇನ? ಹಾ ಹೋಗಲ್ವೇ ಅಂದ್ರೆ ಅಪ್ಪಯ್ಯನ ಕಳಿಸು, ಕರ್ಕೊಂಡೋಗಿ ಹೇಳಿ ಬಿಟ್ಬಾ ಅಂತಾನ. ನನ್ನ ಗಂಡ ಅಂತೂ ಬರ್ಲಿಲ್ಲ, ಇನ್ನೇನು ನೀವೇ ಕರ್ಕೊಂಡೋಗಿ ಬಿಟ್ಟು ಬರ್ರಿ ಅಷ್ಟೇನೆ ಹೇಳಿ. ನನ್ನ ಮಗಳಿಗೆ ಅವಳು ಏನು ಕೇಳ್ತಾಳೆ ಅದನ್ನೆಲ್ಲ ಕೊಡಿಸಿ ಚೆನ್ನಾಗಿ ನೋಡ್ಕೊಳ್ರಿ ಅಂತನ ಹೇಳ್ ಬಾ ಅಷ್ಟೇನೆ. ನಾವು ಅಪ್ಪಯ್ಯನೇ ಕಳಿಸು, ನೀನು ಬರೋದಕ್ಕೆ ಅಪ್ಪ ಬಂದ್ರೆ ಒಳ್ಳೇದು. ಅಪ್ಪಯ್ಯ ಅಪ್ಪಯ್ಯನ ಮಾತಾದ್ರೆ ಕೇಳ್ತಾರ ಅವರು. ಅಮ್ಮ, ಅಪ್ಪಯ್ಯ ಬಂತು. ಏನಪ್ಪ, ಎಲ್ಲಿಂದ ಬರ್ತಾ ಇದೀಯಾ?
ಅದೇನಮ್ಮ, ಅದೇ ನುಗ್ಗೆಹಳ್ಳಿ ರಾಣಿರೂರು ಆ ಕುಮಾರ್ ಅವ್ರ ಮನೆಗೆ ಹೋಗಿದ್ವಿ ಕಮಲನ್ ಮದುವೆ ವಿಚಾರ ಮಾತಾಡೋಕ್ಕೆ, ನಾನು ನಿಮ್ಮ ಚಿಕ್ಕಮ್ಮನು.
ಚಿಕ್ಕಮ್ಮ ಅಂತೆ ಚಿಕ್ಕಮ್ಮ, ಅವಳ್ಯಾಕೆ ನನಗೆ ಚಿಕ್ಕಮ್ಮ ಅಂತಾಳೆ? ಹ್ಮ್ ನಮ್ಮಪ್ಪ ಹೇಳೋದ್ ನೋಡು.
ಏನಮ್ಮ ಯೋಚನೆ ಮಾಡ್ತಾ ಇದ್ಯಾ?
ಏನಿಲ್ಲಪ್ಪ, ಹಾ, ಮದ್ವೆ ಮಾತುಕತೆ ಆಯ್ತಾ, ಮದ್ವೆ ಡೇಟು ಫಿಕ್ಸ್ ಮಾಡಿರಾ ಅಂತ ಕೇಳಿದೆ ಅಷ್ಟೇನೆ. ಹಾ, ಮದ್ವೆಗೆ ಅವ್ರು ಒಪ್ಕೊಂಡ್ರ ಅವ್ರ ಅಪ್ಪ ಅಮ್ಮಯ್ಯ?
ಹ್ಞೂ, ಮತ್ತೆ ಒಪ್ಕೊಂತ ಏನು ಮಾಡ್ತಾರೆ? ಹೋಗಿ ಎಲ್ಲ ಮದುವೆ ಮಾತುಕತೆನೂ ಆಡ್ಕೊಂಡ್ ಬಂದಿದ್ವಿ. ಹುಡುಗುಗೆ ಚೈನು ಖಡ್ಗ, ಆಮೇಲೆ ಹುಡುಗಿಗೆ ಮಾಂಗಲ್ಯ ಚೈನು, ಆಮೇಲೆ ಏ, ಈ ವಾಲೆ ಜುಮ್ಕೆ, ಮದುವೆ ಮ ಊರಲ್ಲೇ ಮಾಡಿಕೊಡೋದು, ದೊಡ್ಡ ದೊಡ್ಡದಾಗಿ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ನಾ ಹೇಳಿದ್ದಾರೆ. ಎಲ್ಲ ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತಲೂ ಹೇಳಿದ್ದೀನಿ. ಎಲ್ಲ ವರದಕ್ಷಿಣೆ ವರೋಪಚಾರ ಎಲ್ಲ ಏನು ಕಮ್ಮಿ ಮಾಡಲ್ಲ, ಅವ್ರು ಕೇಳಿದಷ್ಟು ಎಲ್ಲ ಕೊಟ್ಟು ಚೆನ್ನಾಗಿ ಮದುವೆ ಮಾಡ್ಕೊಡ್ತೀನಿ. ಹ್ಞೂ.
ಅಮ್ಮ, ಆ, ಅಪ್ಪ ಈಗ ಜಾಗ ಬಿಡಮ್ಮ, ಕೂತ್ಕೊಂಬ್ಲಿ ಬಾ ನೀನ್ ಈ ಕಡೆಗೆ. ಸರಿ ಬಾರಪ್ಪ, ಬಾ ಕುಕ್ಕ ಬೈತ್ಲಾಗೆ.
ಮತ್ತೆ ಇಷ್ಟೆಲ್ಲ ಕೊಡ್ತಾ ಇರೋದಕ್ಕೆ ನಿಮಗೇನು ಬೇಜಾರಿಲ್ಲ ತಾನೇ ಕಾಳಿ?
ಅಯ್ಯೋ, ನಮ್ಗೆ ಯಾಕೆ ಬೇಜಾರು? ನಿಮ್ಮ ಮಗಳು ನೀವು ಖರ್ಚು ಮಾಡ್ದೆ ಇನ್ನೇನು ಬೇರೆಯವ್ರು ಖರ್ಚು ಮಾಡ್ತಾರಾ? ಆ, ನಮ್ಗೇನು ಬೇಜಾರೇನು ಇಲ್ಲ. ಆ, ಬಿಡಿ, ಆದ್ರ ಸುದ್ದಿ ನಮ್ಗೆ ಯಾಕೆ?
ಅಲ್ಲೇ ಕಮಲನ್ ಮದುವೆಗೆ ನೀವು ಬರ್ತೀರೋ ಇಲ್ವೋ ಹೆಂಗೆ?
ಅಯ್ಯೋ, ನಾವು ಬರಲ್ಲಪ್ಪ. ನಾವು ಬಂದ್ರೆ ಸುಮ್ಮನೆ ಯಾಕೆ ಜಗಳ ಅಲ್ಲಿ, ನಮ್ಮನ್ ಕಂಡ್ರೇನೆ ಆಗಲ್ಲ. ಆಗ ಅವಳಿಗೂ ಅವ್ರ ಮಕ್ಳಿಗೂ. ನಾವ್ಯಾಕೆ ಬರ, ನಾನು ಬರಲ್ಲ, ನೇತ್ರಮ್ಮನು ಬರಲ್ಲ, ನಮ್ಮ ಮನೆಗೆ ಯಾರು ಬರಲ್ಲ. ಹಾ.
ಅಪ್ಪ ಅಪ್ಪ ಏನೋ ಕಮಲನ್ ಮದುವೆ ಮಾತುಕತೆ ಆಡಕ್ ಹೋಗಿದ್ರಂತೆ, ಏನಾಯ್ತಪ್ಪ? ಏನಂದ್ರು? ಹಾಂ, ಒಪ್ಕೊಂಡ್ರ ಅವ್ರ ಮದುವೆಗೆ?
ಹ್ಞೂ ಕಣೋ ರಾಜ, ಒಪ್ಕೊಂಡ್ರು. ಮದುವೆನೇ ದಿನಾಂಕನೂ ಕೇಳ್ಕೊಂಬರ್ಬೇಕು. ನಾನೇ ಕೇಳ್ಕೊಂಬಿಟ್ಟು ಒಂದು ಒಳ್ಳೆ ದಿವಸ ನೋಡಿ ಮದುವೆ ಇಕ್ಕಮನ ಅಂತೇಳಿ ಹೇಳಿ ಬಂದಿದ್ದೀನಪ್ಪ. ಹಾಂ.
ಹೌದೇನಪ್ಪ, ಹೆಂಗ ಒಪ್ಕೊಂತಾರೋ ಇಲ್ವೋ ಅಂತನ ಅಂದ್ಕೊಂಡಿದ್ದೆ. ನನಗಂತೂ ತುಂಬ ಸಂತೋಷ ಆಯಿತು ಕಮಲನ್ ಮದುವೆ ಆಗಕ್ಕೆ ಕುಮಾರ್ ಒಪ್ಕೊಂಡಿದ್ದು. ಹಾಂ, ಒಳ್ಳೆ ಮನೆತನ ಅಂತೆ, ಚೆನ್ನಾಗಿ ಅವರು ಶ್ರೀಮಂತರಂತೆ. ಕಮಲ ಅಂತೂ ತುಂಬ ಚೆನ್ನಾಗಿರ್ತಾಳೆ ಆ ಮನೆಗೆ ಮದುವೆ ಆಗೋದ್ರೆ ಅಲ್ವಾ?
ಹೂನಪ್ಪ, ಚೆನ್ನಾಗಿರ್ತಾಳೆ. ಹಾಂ, ಇನ್ನೊಂದು ವಿಷಯ ಕಣೋ ರಾಜ, ನೀನು ನಿನ್ನ ಹೆಂಡತಿ ಇಬ್ಬರು ಸೇರ್ಕೊಂಡು ಮುಂದೆ ನಿಂತು ಕಮಲನ್ ಮದುವೆ ಮಾಡಬೇಕು. ಹಾಂ, ಏನು ಏನೋ ನಾನು ಕೇಳಿದಕ್ಕೆ ಏನು ಹೇಳ್ತಾನೆ ಇಲ್ಲ. ಹಾಂ, ಇಬ್ಬರು ಸುಮ್ಮನೆ ನಿಂತಿದ್ದೀರಾ ಯಾಕಮ್ಮ ಮಲ್ಲಿ?
ಅದು ಮಾವ, ಅತ್ತೆ.
ಅತ್ತೆ?
ಹೌದಪ್ಪ, ಅಮ್ಮಯ್ಯ ಅವ್ರನ್ನ ಮಾತಾಡ್ಸಂಗಿಲ್ಲ, ಅವ್ರ ಮಂತಕ್ಕೆ ಹೋಗಂಗಿಲ್ಲ ಅಂತೇಳಿ ನಂತಾಗೆ ಆಣೆ ಮಾಡಿಸ್ಕೊಂಡೈತಿ. ಅದಕ್ಕೆ ಅವತ್ತಿಂದ ನಾನು ಕಮಲನ್ನು ಮಾತಾಡ್ಸಿಲ್ಲ, ಅವ್ರ ಮನೆ ಹತ್ರನೂ ಹೋಗಿಲ್ಲ. ಈಗ ನೀನು ನೋಡಿದ್ರೆ ನೀವೇ ಮುಂದೆ ನಿಂತ್ಕೊಂಡು ಮದುವೆ ಮಾಡಬೇಕು ಅಂತ ಹೇಳ್ತಾ ಇದೀಯ. ಅದು ಹೆಂಗೆ ಆಗುತ್ತೆ ಹೇಳಪ್ಪ? ಅಮ್ಮಯ್ಯ ಒಪ್ಕೋಬೇಕಲ್ಲ ಇದಕ್ಕೆ.
ಓ, ಅದಕ್ಕೆ ನಾನೀನು ಕಮಲನ್ ಮಾತಾಡಿಸ್ತಾ ಇರೋದು, ಅಲ್ಲಿಗೆ ಹೋಗದೆ ಇರೋದು. ನಾನು ಯಾಕೆ ರಾಜ ಯಾಕೆ ಅಲ್ಲಿಗೆ ಹೋಗ್ತಾ ಇಲ್ಲ ಅಂತ ಹೇಳಿ ತಿಳ್ಕೊಂತಿದ್ದೆ. ಹಾಂ, ಈಗ ಗೊತ್ತಾಗ್ತೈತೆ ಯಾಕೆ ಅಂತನ. ಕಾಳಿ, ಏನೇ ಇದು, ಯಾಕೆ ಆಣೆ ಪ್ರಮಾಣ ಎಲ್ಲ ಮಾಡಿಸ್ಕೊಂಡಿದ್ಯಾ, ಅವ್ರನ್ನ ಮಾತಾಡಿಸ್ಬೇಡ ಅಂತನ? ಹಾಂ, ನಿನಗಂತೂ ಆಗಲ್ಲ, ನಿನ್ನ ಮಗಳಿಗಾಗಲ್ಲ. ರಾಜ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಲಿ ಬಿಡು, ನೀನು ಯಾಕೆ ಬೇಡ ಅಂತ ಹೇಳಿ ಆಣೆ ಪ್ರಮಾಣ ಎಲ್ಲ ಮಾಡಿಸ್ಕೊಂಡಿದ್ಯಾ? ಹಾಂ,
ನನ್ನ ಮಗಂತಾಗೆ ನಾನು ಮಾಡಿಸ್ಕೊಂಡಿದ್ದೀನಿ, ನೀವು ಅದನ್ನ ಕೇಳಂಗಿಲ್ಲ. ನೀವು ನೀವು ಹೋಗ್ತಾ ಇದ್ದೀರಾ ತಾನೆ, ನಿಮ್ಮ ಹೆಂಡತಿ ನಿಮ್ಮ ಮಗಳು ನೀವೇನಾದ್ರೂ ಮಾಡ್ಕೊಳ್ರಿ, ನನ್ನ ಮಕ್ಕಳು ಅಲ್ಲಿಗೆ ಹೋಗಂಗಿಲ್ಲ ಅಷ್ಟೇನೆ. ಹಾ.
ಓ ಹಂಗ, ಹಂಗಾದ್ರೆ ಬಿಡು. ಹಾಂ, ನಿನ್ನ ಮಕ್ಕಳು ನೀವು ಅಂತ ಹೇಳಿ ನೀನು ಬೇರೆ ಬಿನ್ಗ ಬೇರೆ ಬಿನ್ಗ ಮಾಡಿದ್ರೆ ನಾನು ನನ್ನ ಮಕ್ಕಳು ಅಂತ ಹೇಳಿ ಎಲ್ಲ ಆಸ್ತಿನೂ ಭಾಗ ಮಾಡ್ತೀನಿ. ಹಾಂ, ಅವಾಗ ಎಲ್ಲರಿಗೂ ಸಮನಾಗಿ ಹೋಗುತ್ತೆ. ಹಾಂ
ಆ, ಯಾಕೆ ಅವತ್ತೇ ಭಾಗ ಮಾಡಲ್ಲ ಅಂತ ಹೇಳಿದೆ ತಾನೆ? ಅವಳಿಗೆ ಚೆನ್ನಾಗಿ ಒಳ್ಳೆಗೆ ಮನೆಗೆ ಕೊಟ್ಟು ಮದುವೆ ಮಾಡು ನಿನ್ನಿಷ್ಟ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಮತ್ತೆ ತಿರ್ಗೇನು ಬ್ಯಾಗ ನನ್ನ ಮಗುಗೆ ನಾನು ಏನಾದರೂ ಹೇಳ್ತೀನಿ.
ಅಲ್ವೇ, ನಾವು ಮಾ ಮುಂದೆ ನಿಂತ್ಕೊಂಡು ಮದುವೆ ಮಾಡಿದೆ ಇನ್ಯಾರು ಮಾಡ್ತಾರೆ? ನೀನಂತೂ ಬರಲ್ಲ, ರಾಜನಾದ್ರೂ ಕಳಿಸ್ಬೇಕು ತಾನೆ. ಅಷ್ಟೇ, ರಾಜನ್ ಕಳಿಸ್ಲಿಲ್ಲ ಅಂದರೆ ನಾನಂತೂ ಈ ಮನೆಗೆ ಬರೋದೇ ಇಲ್ಲ, ಅಲ್ಲೇ ಇದ್ಬಿಡ್ತೀನಿ. ಹಾಂ, ರಾಜನು ಮಲ್ಲಿನೂ ಆ ಕಮಲನ್ ಮದುವೆ ಆಗೋವರೆಗೂ ಉಸ್ತುವಾರಿ ಎಲ್ಲ ವಹಿಸ್ಕೊಂಡು ಅವರೇ ನಿಂತ್ಕೊಂಡು ಮದುವೆ ಮಾಡಬೇಕು. ನಾನು ಹೇಳ್ತಾ ಇದ್ದೀನಿ, ನೀನು ಅವ್ರಿಗೆ ಒಪ್ಪಿಗೆ ಕೊಡಬೇಕು ಅಷ್ಟೇ ಮದುವೆ ಆಗೋವರೆಗೂ. ಆಮೇಲೆ ಬೇಕಂದರೆ ಹೆಂಗಾದರೂ ಇರಲಿ ಹೇಳು.
ಅಯ್ಯೋ, ಇದು ಒಳ್ಳೆ ಸಮಸ್ಯೆ ಆಯ್ತಲ್ಲ, ಎಲ್ಲದಕ್ಕೂ ಹೆಂಗೆ ಆಸ್ತಿ ಭಾಗ ಮಾಡ್ತೀನಿ ಆಸ್ತಿ ಭಾಗ ಮಾಡ್ತೀನಿ ಅಂತ ಹೇಳಿ ಎದುರಿಸ್ಬಿಟ್ರೆ ಎದ್ರಕೊಂಡ್ಬಿಡ್ತೀನ? ನನ್ನ ಮಗನೂ ಹೋಗಲ್ಲ ಗೊತ್ತಾ? ನಾನು ಎರೆ ನಾನು ಹಾಕಿದ ಗೆರೆನ ದಾಟಲ್ಲ ನಾನು ಯಾವತ್ತೂ, ಅವ್ರ ಮನೆಗೂ ಹೋಗಲ್ಲ, ಅವ್ರನ್ನ ಮಾತಾಡ್ಸಲ್ಲ ಅಂತ ಹೇಳಿ ಅವನು ಪ್ರಮಾಣ ಮಾಡ್ಯಾವನಿ.
ಈಗ ಅವನ ಮನೆಗೆ ಹೋಗಲಿಲ್ಲ ಅಂತಂದರೆ ನಾನು ಈ ಮನೆಗೆ ಬರಲ್ಲ. ಯೋಚನೆ ಮಾಡು, ಮದುವೆ ಆಗೋವರೆಗೂ ಅವನು ಉಸ್ತುವಾರಿ ನೋಡ್ಕೊಂಬಲೇಬೇಕು. ಮದುವೆಯೇ ಅವನೇ ಮುಂದೆ ನಿಂತ್ಕೊಂಡು ಮಾಡಬೇಕು ಅಷ್ಟೇ. ರಾಜನು ರಾಜನ ಹೆಂಡತಿ ಸೇರ್ಕೊಂಡು ಕಮಲನ್ ಮದುವೆ ಮಾಡಬೇಕು. ಇಲ್ಲ ಅಂದರೆ ನಾನು ಆ ಮನೆಗೆ ಇರ್ತೀನಿ. ಹಾಂ, ಪರ್ಮನೆಂಟಾಗಿ ಇಲ್ಲಿಗೆ ಬರೋದಿಲ್ಲ.
ಅಯ್ಯೋ, ಇದೊಳ್ಳೆ ಸಮಸ್ಯೆ ಆಯ್ತಲ್ಲ, ಏನಪ್ಪ ನೀನು ಎಲ್ಲದಕ್ಕೂ ಹಿಂಗೆ ಹೇಳ್ತಾ ಇದೆಯಲ್ಲ?
ಮತ್ತೆ ಅವಳು ನನ್ನ ಮಗಳು ತಾನೇ, ಇವನು ಅಣ್ಣಯ್ಯಾಗಿ ನಿಂತ್ಕೊಂಡು ಮದುವೆ ಮಾಡಬೇಕು. ರಾಜನೇನಾದ್ರೂ ನೀನು ಮಾತಾಡಿಸ್ಬೇಡ, ಅಲ್ಲಿಗೆ ಹೋಗ್ಬೇಡ ಅಂತ ಹೇಳಿ ಆಣೆ ಪ್ರಮಾಣ ಅಂತ ಹೇಳಿ ತಡೆದ್ರೆ ಅಷ್ಟೇನೆ, ಆಸ್ತಿನೂ ಭಾಗ ಮಾಡ್ತೀನಿ, ನಾನು ಅವ್ರ ಜೊತೆಗೆ ಇದ್ಬಿಡ್ತೀನಿ.
ಅಯ್ಯೋ, ಇಷ್ಟಕ್ಕೆಲ್ಲ ಯಾಕೆ ಹಿಂಗೆ? ಆಯ್ತು ಬಿಡು, ಮದುವೆ ಆಗೋವರೆಗೂ ರಾಜ ಮುಂದೆ ನಿಂತ್ಕೊಂಡು ಅವನೇ ಮದುವೆ ಮಾಡಲಿ, ನಂದೇನು ಅಭ್ಯಂತರ ಇಲ್ಲ.
<laughs> ಸದ್ಯ ಅಮ್ಮಾಯಿ ಒಪ್ಕಂತಲ್ಲ. ಹಾಂ ಆಯ್ತು ಬಿಡಪ್ಪ, ನಾನು ಮಲ್ಲಿನೇ ನಿಂತ್ಕೊಂಡು ಎಲ್ಲ ಜವಾಬ್ದಾರಿ ವಹಿಸ್ಕೊಂಡು ಕಮಲನ್ ಮದುವೆ ಮಾಡ್ತೀವಿ. ಹಾಂ ಅಮ್ಮ, ನನಗಂತೂ ತುಂಬ ಸಂತೋಷ ಆಯಿತು. ನೀನು ಅವತ್ತು ಹೇಳಿದ್ದಲ್ಲ, ಅವತ್ತಿಂದ ನಾನು ಅವಳನ್ನೂ ಮಾತಾಡ್ಸಿಲ್ಲ, ಅವ್ರ ಮನೆ ಹತ್ರನೂ ಹೋಗಿಲ್ಲ. ಪಾಪ ಅವಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ, ರಾಜಣ್ಣ ಮಾತಾಡ್ಸಲ್ಲ ಅಂತಾನ. ಹ್ಞೂ ಹೆಂಗೋ ಇವತ್ತಾದರೂ ನೀನು ಒಪ್ಪಿಗೆ ಕೊಟ್ಟಲ್ಲ.
ಆ ಕಮಲಿದು ಮದ್ವೆ ಆಗೋವರೆಗೂ ಅಷ್ಟೇನೆ. ಆಮೇಲೆ ಇವಾಗ ಹೆಂಗಿದೆಯೋ ಅವ್ರ ಮಂತಕ್ಕೆ ಹೋಗ್ದಂಗೆ ಮಾತಾಡಿಸ್ದಂಗೆ ಹಂಗೆ ಇರ್ಬೇಕು ಅವಳ ಮದ್ವೆ ಆದ್ಮೇಲೂ. ಹಾ
ಅಯ್ಯೋ, ಮದುವೆ ಆದ್ಮೇಲೆಗಳ್ದ ಆ ಮದುವೆ ಆದ್ಮೇಲೆ ಯೋಚನೆ ಮಾಡಿವಂತೆ ಬಿಡೆ ಕಾಳಿ, ಅದನ್ನ ಯಾಕೆ ಇವಾಗ ಹೇಳ್ತೀಯಾ? ಹಾಂ, ಈಗ ಮುಂದೆ ನಿಂತ್ಕೊಂಡು ಮದುವೆ ಮಾಡಲಿ. ಏನೋ ರಾಜ, ಗೊತ್ತಾಯ್ತಾ ಹೇಳಿದ್ದೆಲ್ಲನ? ಹೋಗು ಈಗಲೇ ಕಮಲನ್ನ ಮಾತಾಡ್ಸ್ಕೊಂಬರ್ರಿ ಇಬ್ರು ಹೋಗಿ. ಹಾಂ, ಮದುವೆಗೆ ಏನೇನು ತರಬೇಕು, ಯಾರಿಗೆ ಬಟ್ಟೆ ತರಬೇಕು, ಏನು ಎತ್ತ ಅಂತೇಳಿ ಎಲ್ಲನ ಬರ್ಕೊಳ್ರಿ ಚೀಟೆಗೆ. ಬಟ್ಟೆ ಗಿಟ್ಟೆ ಎಲ್ಲ ತಗೊಂಬರ್ರಿ.
ಸರಿ ಆಯ್ತಪ್ಪ, ಹಾಗೆ ಮಾಡ್ತೀನಿ ಹೇಳು. ಹಾಂ ಈಗಲೇ ಹೋಗ್ತೀವಿ ನಾನು ಮಲ್ಲಿನೂ.
ಸರಿ, ನಿಮ್ಮ ಅಮ್ಮಿಗೂ ನೇತ್ರಗೂ ಪದ್ದುಗೂ ಎಲ್ಲರಿಗೂ ಬಟ್ಟೆ ತಗೊಂಬರ್ರಿ. ಹಾಂ, ದುಡ್ಡು ನಾನು ಕೊಡ್ತೀನಿ.
ಬೇಕಾಗಿಲ್ಲ ನಮಗೆ ಯಾರಿಗೂ ಬಟ್ಟೆ ಬೇಕಾಗಿಲ್ಲ. ನಾವು ಮದ್ವೆಗೆ ಬರಲ್ಲ ಅಂದ್ಮೇಲೆ ನಮಗೆ ಯಾಕೆ ಬಟ್ಟೆ? ಹಾ ಅವ್ರಿಗೆ ಅಷ್ಟೇ ತಕೊಂಬ ಸಾಕು, ಅವ್ರ ಮನೆಯವ್ರಿಗೂ ನಿನಗೂ. ಹಾ ರಾಜ, ನೀನು ತಗೋಬೇಡ, ನಿನ್ನ ಹೆಂಡತಿಗೂ ತರಬೇಡ, ಸಾಕು ಅವ್ರ ಮನೆಯವ್ರಿಗೆ ಅಷ್ಟೇನೆ ತಕೊಂಬರ್ರಿ.
ಅದೆಲ್ಲ ಬೇಕಾಗಿಲ್ಲ, ನೀವು ಮೂರ್ತು ದಿವಸ ಬರಬೇಕು ಅಷ್ಟೇನೆ. ಹಾಂ, ನೀನು ನೇತ್ರ ಇಬ್ಬರೂ ಬರಲೇಬೇಕು.
ಅಯ್ಯೋ ಇದೇನಪ್ಪ, ನಾವು ಬರ್ಲೇಬೇಕು ಅಂದ್ರೆ ಅವಳ ಮದ್ವೆಗೆ ನಾನು ಯಾಕೆ ಬರೋಣ? ನಾನ್ ಬರಲ್ಲ, ಅಮ್ಮ ಏನು ಬರಲ್ಲ, ನಾನು ಬರಲ್ಲ.
ನೇತ್ರಮ್ಮ, ಎಲ್ಲ ಮರ್ತು ಮದ್ವೆಗೆ ಬರಲೇಬೇಕು. ಹಾಂ, ನೀವು ಬರಲಿಲ್ಲ ಅಂದರೆ ನಾನು ರಾಜ ಮಲ್ಲಿ ಹೋಗ್ಬಿಟ್ಟು ಮದುವೆ ಮಾಡಿರಿ ಏನು ಚೆನ್ನಾಗಿರುತ್ತೆ? ಹಾಂ, ನೋಡ್ತಾರೆ ಏನು ಅಂದ್ಕಮಲ್ಲ, ಅವ್ರ ಮನೆಯವರೇ ಬಂದಿಲ್ಲ ಮದುವೆಗೆ ಅಂತನ ನಿಮ್ಮನ್ನು ಬೈಕ್ ಅಂತಾರೆ.
ಅಯ್ಯೋ ಅಮ್ಮ ನೇತ್ರ, ಮದ್ವೆ ಮೂರ್ತಕ್ಕೆ ತಾನೆ, ಮೂರ್ತಕ್ಕೆ ಬಂದು ಮ್, ಅಕ್ಕಿ ಕಾಳು ಹಾಕಿ ಬರ್ರಿ ಸಾಕು. ನೀವೇನು ಅಲ್ಲೇನು ಇರ್ಬಾಗ ಇರಕ್ಕೆ ಹೋಗ್ಬೇಡ್ರಿ, ಊಟ ಮಾಡ್ಕೊಂಡು ಬಂದ್ಬಿಡಿರಂತೆ.
ಅಮ್ಮ ಇನ್ನೇನ್ ಮಾಡೋದು, ಬರ್ತೀವಿ ಅಂತ ಹೇಳ್ಬಿಡು, ಇಲ್ಲ ಅಂದ್ರೆ ಅಪ್ಪಯ್ಯ ಅದು ಇದು ಆಸ್ತಿ ಭಾಗ ಹಂಗೆ ಹಿಂಗೆ ಅಂತಾನ ಎದುರಿಸುತ್ತೆ. ಹ್ಞೂ ಸರಿ ಆಯ್ತು ಬಿಡು, ನಿಮ್ಮ ಅಪ್ಪನ ಬಲವಂತಕ್ಕಾದ್ರೂ ಬರ್ತೀವಿ ನಾವಿಬ್ರು ಮದ್ವೆಗೆ. ಮುಹೂರ್ತಕ್ಕೆ ಬಂದು ಬಂದು ಬಿಡ್ತೀವಿ, ಉಂಬಲ್ಲ ತಿಂಬಲ್ಲ.
ನಿಮ್ಮಿಷ್ಟ, ಊಟ ಮಾಡ್ತಿರೋ ಬಿಡ್ತಿರೋ, ಒಟ್ಟಿನಲ್ಲಿ ಮುಹೂರ್ತಕ್ಕೆ ಬಂದು ಅಕ್ಕಿ ಕಾಳು ಹಾಕಬೇಕು ಅಷ್ಟೇನೆ. ಹಾಂ, ನಾನು ಹೇಳ್ತಾ ಇದ್ದೀನಿ.
ಬರ್ತೀವಿ ಅಂತ ಹೇಳಿವಲ್ಲ, ಇನ್ನೇನಕ್ಕೆ? ಹಾ ಬಿಡು, ಹೋಗ್ರಿ ಹೋಗ್ರಿ, ಮದ್ವೆ ತಯಾರಿ ಮಾಡ್ಕೇಳ್ರಿ ನೀವು.
ಸರಿ ಅಮ್ಮ ಆಯಿತು, ಹೋಗಿ ಎಲ್ಲನ ಮದುವೆ ತಯಾರಿ ಮಾಡ್ಕೊಂತೀವಿ. ಅಪ್ಪ ತಾರೀಕೆಂದು ಕುರ್ತಾಕ್ಸ್ಕೊಂಬಂದ ಅಲ್ಲೇನೆ?
ಇನ್ನ ಇಲ್ಲಪ್ಪ, ಇವಾಗ ಅದಕ್ಕೆ ಹೋಗ್ತೀನಿ. ಈ ವಾರದಲ್ಲಿ ಯಾವಾಗ ಯಾವಾದರೂ ಒಳ್ಳೆ ಮುಹೂರ್ತ ಇದ್ದರೆ ಈ ವಾರದಲ್ಲಿ ಇಲ್ಲ ಮುಂದಿನ ವಾರದಲ್ಲಿ ಮದುವೆ ಇಕ್ಕಮನ ಅಂತ ಇದ್ದೀವಿ. ನೀವು ಹಂಗೆ ಒಂದು ಸ ಮದುವೆಗೆ ಎಲ್ಲನ ಹೊಂದಿಸ್ಕೊಳ್ರಿ, ರೆಡಿ ಮಾಡ್ಕೊಳ್ರಿ ಎಲ್ಲನ. ಹೋಗಿ ಅವ್ರನ್ನೆಲ್ಲ ಕೇಳ್ಕೊಳ್ರಿ, ಕಮ್ಲನ್ನು ನಿಮ್ಮ ಚಿಕ್ಕಮ್ಮನು ಎಲ್ಲ ಕೇಳ್ಕೊಂಡು ಏನೇನು ಮಾಡಬೇಕು ಅಂತನ ಎಲ್ಲ ಕೆಲಸ ಕಾರ್ಯ ಶುರು ಮಾಡಿರಿ. ಹಾಂ, ಈಗಲಿಂದಾನೆ.
ಸರಿ ಅಪ್ಪ ಆಯಿತು, ಈಗಲೇ ಹೋಗ್ತೀವಿ ಹೇಳು. ಮಲ್ಲಿ ನಡಿ ಹೋಗೋಣ.
ಸರಿ ಆಯ್ತು ಬರ್ರಿ ಇವಾಗನ.
ಕಾಳಿ, ಏನು ಕುಕ್ಕಣ ಇದೆಯಾ? ಹೋಗಿ ಕಾಪಿ ಕಾಸ್ಕೊಂಬರ್ಬೇಕು ಒಂದು ಲೋಟನ. ಹಾಂ, ಕಾಪಿ ಕುಡ್ದು ನಾನು ಹೋಗಿ ಮದುವೆ ತಾರೀಕ ಕುರ್ತ ಹಾಕಿಸ್ಕೊಬರ್ಬೇಕು. ಹೋಗಿ ಹೋಗಿ ಜಲ್ ಜಲ್ದ್. ಹಾಂ, ಈ ವಾರದಲ್ಲಿ ಯಾವ್ದ ಯಾವಾದ್ರೂ ಒಳ್ಳೆ ಮುಹೂರ್ತ ಇದ್ದರೆ ಮಾಡಿ ಮುಗ್ಸೋಣ ಅಂತ ಇದ್ದೀನಿ. ಹೋಗಿ ಜಲ್ದಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.